ಕನ್ನಡದ ಪ್ರೀತಿ.
ನಾನು ವೀಣಾ ಶ್ರೀಕಾಂತ್, ಸರಸ್ವತಿಪುರಂ, ಮೈಸೂರಿಂದ ಮಾತಾಡ್ತಾ ಇರೋದು. ಈಗ ಕನ್ನಡ ನಾಡು ಪ್ರಕೃತಿ ಸೌಂದರ್ಯದ ಬೀಡು ಅಂತ ಹೇಳ್ತಾರೆ. ನಿತ್ಯ ಹರಿದ್ವರ್ಣದ ತೇಗ ಗಂಧದ ತವರೂರದು. ಕನ್ನಡವನ್ನು ಉಳಿಸುವಲ್ಲಿ ಬೆಳೆಸುವಲ್ಲಿ ಖಂಡಿತ ಅದರ ಗಳಿಕೆ ಇದ್ದೇ ಇರುತ್ತೆ. ಮನೆಯ ಮೊದಲ ಪಾಠಶಾಲೆ ಅಂತ ಹೇಳಿದಾಗ ತಾಯಿ ತನ್ನ ಮಕ್ಕಳಿಗೆ ಕನ್ನಡದ ಆದ್ಯತೆಯನ್ನ ತಿಳಿ ಹೇಳ್ಬೇಕು. ಕನ್ನಡ ದಿನಪತ್ರಿಕೆ ಓದುವ ಹವ್ಯಾಸವನ್ನ ರೂಢಿ ಮಾಡಿಸ್ಬೇಕು. ಸಂಪದ್ಭರಿತವಾದ ಐತಿಹಾಸಿಕ ಭವ್ಯ ಪರಂಪರೆಯುಳ್ಳ ಭವ್ಯ ಹಿನ್ನೆಲೆಯುಳ್ಳ ಈ ಕನ್ನಡ ಭಾಷೆಗೆ ನಾನು ಹೇಳೋದು ಎಂದಿಗೂ ಮಾನ್ಯತೆ ಇದ್ದೇ ಇರುತ್ತೆ. ಕನ್ನಡಿಗರಿಂದ, ಕನ್ನಡಾಭಿಮಾನಿಗಳಿಂದ ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಎಂದಿಗೂ ಶ್ರೀಮಂತವಾಗಿರುತ್ತದೆ. ಕನ್ನಡದ ನಿತ್ಯೋತ್ಸವದ ಹಣತೆ ಸದಾಕಾಲ ಬೆಳಗುವಂತೆ ಕಾಪಾಡಲು ಕನ್ನಡಿಗರಾದ ನಮ್ಮ ಜವಾಬ್ದಾರಿಯಾಗಿದೆ.
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಇದು ಮೈಸೂರು ಆಕಾಶವಾಣಿಯ ಕೇಳುಗರ ಮನದಾಳದ ಮಾತು.